ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ ರೀ. ಇದು ಈಗ ವಿಡಿಯೋ ಹಾಕಕತ್ತಿದ್ದು ನಾನು ನಿನ್ನಿದೆ ರೀ. ಅಂದ್ರೆ ನಾನು ನಿನ್ನೆ ಊರು ಊರಿಂದ ಬಂದೇನಲ್ರಿ. ನಿನ್ನೆ ವಿಡಿಯೋನ ಎರಡು ಲೆಂತ್ ಆಗ್ಬಿಡ್ತು ವಿಡಿಯೋ, ಹಾಗಾಗಿ ಅರ್ಧ ಹಾಕಿದ್ದೆ ನಾನು, ಅರ್ಧ ಇವತ್ತು ಹಾಕಕತ್ತೀನಿ ರೀ ಫ್ರೆಂಡ್ಸ. ನಾನು ಎಷ್ಟು ಖುಷಿ ಪಟ್ಕೊಂಡು ನಾನು ತವ್ರ ಮನೆಗೆ ಬಂದಿನೋ ಡಬಲ್ ಖುಷಿ ನಿಮ್ಮಲ್ಲಿ ನೋಡಿದೆ ನಾನು. ಅಂದ್ರೆ ನಿಮ್ಮ ಒಬ್ಬೊಬ್ಬರ ಕಮೆಂಟ್ನಲ್ಲೂ ನಾನು ನಿಮ್ಮ ಖುಷಿ ನೋಡಿದೆ friends. Thank you so much ರೀ ಫ್ರೆಂಡ್ಸ. ಎಲ್ಲರಿಗೂ ನಿಮ್ಮೆಲ್ಲದರ ಸಪೋರ್ಟು ಸದಾ ಹಿಂಗೆ ಇರಲಿ ಅಂಥೇಳಂದು ನಾನು ದೇವರಲ್ಲಿ ನೋಡ್ರಿ, ಇಲ್ಲಿ ಆಂಜನೇಯ ಅದಾನ್ರಿ, ದೇವರಲ್ಲಿ ಬೇಡ್ಕೊಂಡು ನಾನು ಫ್ರೆಂಡ್ಸ ನಾನು ಇದನ್ನು ಬೇಡ್ಕೊತೀನಿ ರೀ. ನಿಮ್ಮಲ್ಲಿನೂ ಬೇಡ್ಕೊತೀನಿ, ದೇವರಲ್ಲಿನೂ ಬೇಡ್ಕೊತೀನಿ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಇದ್ರೆ ನಾವು, ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂದ್ರೆ ನಾವಿಲ್ಲ ಫ್ರೆಂಡ್ಸ. ಇನ್ನು ಅರ್ಧ ವಿಡಿಯೋ ಉಳ್ದೈತೆ ಅಂತ ಹೇಳಿದ್ನಲ್ರಿ. ನಿನ್ನೆ ಊರ್ಲಿಂತ ಬಂದಿದ ಮ್ಯಾಗಿಂತ ಹಿಡಿದು ರಾತ್ರಿವರೆಗೂ ಫ್ರೆಂಡ್ಸ ಎರಡು ವಿಡಿಯೋ ಅದು. ಆಮೇಲೆ ಕಡೆ ರಾತ್ರಿ ಹನ್ನೆರಡು ಹನ್ನೊಂದುವರೆ ಹನ್ನೊಂದುವರೆಲಿಂತ ಮತ್ತೊಂದು ವಿಡಿಯೋ ಮಾಡೀನಿ ರೀ. ಏನಪ್ಪ ಅಂತಂದ್ರೆ ಮನರಂಜನೆ ಕಾರ್ಯಕ್ರಮ ಇತ್ತು ರೀ ಇಲ್ಲಿ. ಅದೆಲ್ಲ ಯಾರ್ಯಾರು ಬಂದಿದ್ರು, ಯಾರ್ಯಾರೆಲ್ಲ ಏನೆಲ್ಲ ಕಾಮಿಡಿ ರೀ, ಹಾಡು ಕುಣಿತ ಅದೆಲ್ಲ ದುರ್ಗಮ್ಮನ ಗುಡಿ ಮುಂದೆನೇ ಇತ್ತು ರೀ ಅದು. ಅದು ಒಂದು ವಿಡಿಯೋ ಆಗೈತಿ. ಅದನ್ನು ಸಕಿನ ನದಾಫ್ ವ್ಲಾಗ್ಸ್ ಒಳಗೆ ಹಾಕಬೇಕು ಅಂತ ಅನ್ಕೊಂಡೀನಿ ರೀ ನಾನು. ಮ್ಯೂಸಿಕ್ ಅದು ಎಲ್ಲ ಐತ್ರಿ, ಅದೆಲ್ಲ ತೆಗಿಬೇಕು ಹಾಕಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಆರಿಫನ ಅರಿಫ ಮಾಡೋದು. ಹಾಗಾಗಿ ಊರಿಗೆ ಹೋಗಿದ ಮೇಲೆ ಆರಿಫನ ಕಡೆಯಿಂದ ನಾನು ಅದನ್ನು ಎಡಿಟಿಂಗ್ ಮಾಡಿಸಿ ಆಕೆ ಕಡೆಯಿಂದ ಹಾಕಿಸ್ತೀನಿ ರೀ ಅದನ್ನು. ಮತ್ತು ಸಾಧ್ಯ ಆತಂದ್ರೆ ನನಗೆ ಬಂತು ಅಂತ ಹೇಳಿದ್ರೆ ನಾನು ನೋಡ್ತೀನಿ ರೀ ಹಾಕೋದಾತಂದ್ರೆ. ಮತ್ತು ಫ್ರೆಂಡ್ಸ, ಇವಾಗ ಉಳ್ದಂಥ ಅರ್ಧ ವಿಡಿಯೋ ನಾನು ಬಿಡಾಕತ್ತೀನಿ ಫ್ರೆಂಡ್ಸ, ನೋಡಿರಿ, ಸಪೋರ್ಟ್ ಮಾಡಿರಿ. ಹ್ಞೂ ಇಲ್ಲೈತೆ ನೋಡ್ರಿಪ್ಪ, ನಾನು ಹೊಳಿನ ಮಾಡ್ಬಿಟ್ಟೀನಿ ರೀ. ಇಪ್ಪ ಹೊಳಿನ ಅಂತ ಅನ್ನಕತ್ತೀನಿ. ಹೊಳಿ ಯಾರ ಏನು ದೂರ ಇಲ್ಲ, ಇಲ್ಲ ಇಲ್ಲೇ ಐತೆ ನೋಡಿ ಹೊಳಿ ರೀ. ಅದೇ ರೀ ಹೊಳಿ ಇಲ್ಲೇ ಐತಿ. ಇದು ಗದ್ದಿ ರೀ ಇದು. ಹ್ಞೂ ನೋಡ್ರಿ ಎಲ್ಲ ಇಷ್ಟು ಎತ್ತರ ಚೀಲ ಹಾಕಿ ಮಣ್ಣು ತುಂಬಿ ಮಣ್ಣು ತುಂಬಿ ಚೀಲ ಇಟ್ಟು ಇಲ್ಲಿ ಏನು ಮಾಡಾಕಿದ?
ಅದು ಇವತ್ತು ಒಲಿ ಹಾಕಿದೆ.
ಹಾಂ, ಏಕ ಹಂಗ ಸುಮ್ಮನ ಏನೇನ್ರ ಮಾಡಾಕ?
ಹಾ, ಹಂಗ ಸುಮ್ನೆ ಹಾಕಿದೆ. ಇಲ್ಲಿ ನೀರ್ ಚೆಲ್ಲಾಕತ್ತಿದ್ರ ನೋಡನ್ ತಡಿ, ಒಂದ್ ಸ್ವಲ್ಪ ಒಲಿ ಮಾಡಿ ರೈಸ್ ಮಾಡಾಕಿಟ್ರ ಗಾವ್ ಆಗತ್ತ ಅಂತ ಮಾಡ್ದೆ.
ಹೌದನ? ಇದನ್ನ ಇಷ್ಟು ತೆಳಗಿದ್ದಿಷ್ಟು ಎತ್ತರ ಮಾಡಿರನ ಇದನ್ನ?
ಹ್ಮ್, ಪೂರ್ತಿ ಕೆಳಗಿತ್ತಲ್ಲ ಕುಸಿ ಬಾರ್ದಂದ ಒಂದ್ ಎಂಟ್ ಟ್ರಿಪ್ ಮಣ್ಣು ಎರ್ಸತ್ ಚಚಿ ಇದನ್ನ.
ಕುಸಂಗಿಲ್ಲ ಹೋದಿಲ್ಲ ಕೆಳಗಿಳಗ ಅಲ್ಲ ಇವ ಮತ್ತೆ ಅವು ಚೀಲ ಇನ್ ಮಣ್ಣೆಲ್ಲ ನೋಡಲ್ಲ ಎಷ್ಟು ಎತ್ತರ ಐತದ.
ಇಲ್ಲ ಇಲ್ಲ, ಚೀಲ ತುಂಬಿಟ್ಟ ಚಚಿ. ಇಲ್ಲಿ ಬಡ್ಡಿ ಇಟ್ಟಿವಿ ತೆಂಗಿನ ಬಡ್ಡಿನ.
ಹೌದನ?
ಹ್ಮ್,
ಹ್ಞೂ ಹ್ಞೂ ಇನ್ನೂ ಭತ್ತ ಹಚ್ಚಿಲ್ಲನಲ್ಲ ಇದಕ್ಕೆ?
ತೆಂಗಿನ ಬಡ್ಡಿ ಇನ್ನೂ ಹಚ್ಚಿಲ್ಲ. ಅದ ಇದನ್ನೆಲ್ಲ ಕೆಲಸ ಮುಗ್ಸ್ಯಾರ ಅದ್ರದ್ದು.
ಎಲ್ ಮಾಡಿಟ್ಟಾರನೆಲ್ಲ.
ಹ್ಮ್,
ಹೊಳಿಗಾರ ಹೋಗಿ ಬರಂಬ ಅನ್ನಕತ್ತೀನಿ ರೀ ಮುಂತಾಗ. ಹೊಳಿಗೆ ಹೋಗಿ ಬರ್ತೀವಿ ತಡ್ರಿ.
ಅದು
ಹಾಂ ಹಾಂ ಹ್ಞೂ ಹೊಲ ನೋಡ್ರಿಪ್ಪ, ಇದನ್ನ ಎಷ್ಟು ಚಂದ ಇದನ್ನ ಮಾಡ್ಯಾರ ಗದ್ದಿರಿ. ಈಗ ಭತ್ತ ಹಚ್ಚೋದು ಅಷ್ಟೇ ಏನ್ರಿ, ನೀರು ಬಿಟ್ಬಿಟ್ಟು ನೀರು ಬಿಟ್ಬಿಟ್ಟು ನೆನೆಸ್ತಾರೆ ಎಲ್ಲ. ನೆನೆಸಿ ನೆನೆಸಿ ಭತ್ತ ಹಚ್ಚೋದ್ರಿ ಆಮೇಲೆ ಕಡೆ ನೆಂದು ಅನ್ನೋದ್ರೊಳಗಂದ್ರೆ. ನೋಡಿ ಎಷ್ಟು ಚಂದ ನೀರು ಹರಿಯಾಕತ್ತವ್ರಿ. ಹೊಳಿ ತುಂಬ್ದಂಗೆ ಐತೆ ನೋಡಿದು ಗದ್ದಿಗೆ.
ಭತ್ತ ಹಚ್ಚೋದಿನ್ನ ಎಲ್ಲ ಕೆಲಸ ಮುಗಿಸಿ.
ಹಾಂ, ಇವೆಲ್ಲ ನೀರು ತೆಗದ ಇದನ್ನ ಮಾಡ್ತಾರ ಅದಿಲ್ಲ?
ಹಾ, ನೀರ್ ತೆಗೆದು ಭತ್ತ ಹಚ್ಚಿ ನೀರ್ ಬಿಡ್ತಾರ ಮತ್ತ.
ಹ್ಞೂ ಹಾಂ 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 ಹ್ಞೂ ಸ್ಟೀಮರ್ ಬಂತೇನ್ರಿ ಆ ಕಡೆ ಹೋಗಿ ಈ ಕಡೆಗೆ ರೀ ಮಂದಿ ಹೋಗಾಕತ್ತಾರ ನೋಡ್ರಿ.
ಕರೆಂಟ್
ಆ ಕಡೆ ಹೋಗೋದಿತ್ತಂದ್ರೆ ಹೋಗಾಕರ ಬರ್ತೈತ್ರಿ ನಮ್ಗೆ. ನಮ್ಮ ಕಾಕಾರ ಇರ್ತಾರೆ ಇಲ್ಲಿನ, ಹೋಗಿದ್ವಿ ನೋಡ್ರಿ. ಈಗ ಮತ್ತೆ ಲೇಟನ ಏನೋ ಲಾಸ್ಟ್ನೇ ದಂಡಿಪ್ಪ ಗೊತ್ತಿಲ್ಲ, ಇದು ಇನ್ನೊಂದು ಟ್ರಿಪ್ ಇತ್ತನ.
ಇನ್ನೊಂದ್ ಇನ್ನೊಂದ್ ಟ್ರಿಪ್ ಐತಿ.
ಹ್ಞೂ ಹ್ಞೂ ಈಗ ಬಂತಾನೆ ಈಗ ಒಮ್ಮೆ. ಹ್ಞೂ ಆಚೆ ಕಡೆಂತ ಈಗ ಬಂತ್ರಿ. ನಮ್ಮ ಕಾಕ ಬಂದ್ರು ನೋಡ್ರಿ. ಓ ಹಾಂ, ಆರಾಮದೀಪ್ಪ, ಆರಾಮದಿರಿ ನೀವು? ಗಾಡಿ ಗಿಡಿ ಎಲ್ಲ ಬರಾಕತ್ತು. ಆ ಕಡೆದು ಹೋಗೋದಾಗಿತ್ತಂದ್ರೆ ಏ ನಮ್ಮ ಬಾಬು
ಭಯಂದ.
ಇಲ್ಲಿ ನೋಡ್ರಿಪ್ಪ, ಹೊಳಿ ಎಷ್ಟು ಬಂದೈತಿಪ್ಪ ಅಂತಂದ್ರ ಇಲ್ಲಿ ತುದಿ ನೀರು ಹಂಗ ಡುಮುಕ್ ಹೊಡ್ಯಾಕತೈತ್ರಿ. ಅವಾಗ ಇಲ್ಲಿಗಿತ್ತು, ಇಲ್ಲಿಗೆ ಎಷ್ಟು ಎಷ್ಟು ಹೊಳಿ ಬಂದೈತಿ ನೋಡಿ ಈಗ ಮುಂತ.
ಹ್ಮ್ ಚಾಚಿ, ಇನ್ನ ಕಡಿಮೆ ಆಗೈತಿ.
ಹೌದಿಲ್ಲ, ಇನ್ನೂ ಮುಂದ್ಕತ್ತನ. ಹ್ಞೂ
ಆ ಫುಲ್ ಅದು ದಿಬ್ಬ ಹತ್ತಿತ್ತದ.
ಹೌದನ?
ಹಾ, ಈ ಕಲ್ ಕಾಣಕತ್ತೇವಲ್ಲ, ಅವಿಷ್ಟು ಮುಚ್ಚಿದ್ವು, ಅಲ್ಲಿಗಿತ್ತು ಹೊಳಿ.
ಹಾಂ ಹಾಂ ಹೌದನ?
ಉಳ್ದೈತಿ ಈಗ.
ಅಯ್ಯಯ್ಯ ಒಂದ್ರ ಐತಿ ಬಾ ಇವ ಡುಮುಕ್ ಡುಮುಕ್ ಅಂತೈತ್ರಿ ನಮ್ಮ ತುಂಗಭದ್ರಾ ನದಿ. ನೋಡ್ರಿ ಆಚೆ ಕಡೆ ಎಷ್ಟು ದೂರ ಕಾಣಕೈತ್ರಿ ಆ ಕಡೆ ದಂಡಿ. ಮಾಡು ಮುಗುಲು ಏಕಾಗೈತೆ ಬಿಡಪ್ಪ ಇದು ಹೊಳಿನ ಇದು ಮಾಡ ಅಂತಾರಲ್ರಿ, ಮೋಡ.
ಆಕಾಶ ಭೂಮಿ ಏಕದ ಕಾಣ್ದಂಗ ಕಾಣ.
ಹಾಂ ಭೂಮಿ ಏಕಾದಂಗ ಆಗೈತಿ ನೋಡ್ರಿ, ಹೆಂಗೆ ಕಾಣಕತ್ತೈತಿ. ಹ್ಞೂ ಸೂರ್ಯ ನೋಡ್ರಿ.
ಹೊಸಪೇಟೆ ಡ್ಯಾಮ್ನ್ಯಾಗ ಕಾಣ್ತೈತಲ್ಲ, ಅದ ಟೈಪ್ ಇಲ್ಲಿ ನಮ್ಮೂರ ಕಾಣಕತ್ತೈತಿ ನೋಡ್ರಿ ಈಗ.
ಹಾಂ ಹಾಂ ಏನ?
ಈ ತರ ಆಕಾಶ ಭೂಮಿ ಎಲ್ಲಿ ನೋಡಿದ್ರು ಕಾಣ್ತಾವತ್ತಲ್ಲ, ಹಂಗ ಹಂಗ ಈಗ ಕಾಣಕತ್ತೈತಿ.
ಹಾಂ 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 ಹೌದು. ಜ ಜಗ್ ಆ ಕಡೆನೂ ಭಾಳ ಹೋಗೈತಿ ನಾವು ಹೊಳಿ, ಆ ಕಡೆನ ಭಾಳ ಹೋಗೈತಿ, ಆಚೆ ಕಡೆನ ಏನು ಕಾಣವಲ್ತ ಆ ಕಡೆ ಹಂಗಾಗೈತಿ.
ಹ್ಮ್ ಬಾಳ ಐತಿ ಚಚ್ಚಿ.
ಫುಲ್ಲು ನಮ್ಮ ಕಡೆ ಅಂತೂ ತೋಟನ ತೋಟ ರೀ. ಯಾಕಂದ್ರೆ ಹೊಳಿ ಮಗ್ಗಲ್ದಾಗ ಆಗುತ್ತಲ್ರಿ, ಹಾಗಾಗಿ ನೀರಾವರಿ ಜಾಸ್ತಿ ಅಲ್ರಿ. ಎಲ್ಲಿ ಬೇಕಲ್ಲಿ ಗಿಡ, ಇದು ಮಾವಿನ ಗಿಡ, ಚಿಕ್ಕ ಗಿಡ ನೋಡ್ರಿ ಇವೆಲ್ಲ. ತೆಂಗಿನ ತೋಟ, ಇದು ದೊಡ್ಡ ಹುಂಚಿ ಗಿಡ ರೀ ಇದು ನೋಡ್ರಿ. ಫುಲ್ಲು ತೋಟನ ತೋಟ. ಈಗ ಹೊಳಿ ನೋಡಿದ್ರಿ, ಹತ್ತಿ ಹಂಗೆ ಇಳಿದಿರಿ. ಆಮೇಲೆ ಕೂಡ ಕತ್ಲಾಗಿ ಹೋಗೈತ್ರಿ ಅದು. ಹಾಗಾಗಿ ನಾನು ಇವತ್ತು ಹೋಗಂಗಿಲ್ಲ ಆಚೆ ಕಡೆಗೆ, ನಾಳೆ ಹೋಗ್ತೀನಿ ರೀ. ನಾಳೆ ಹೋಗಿ ಬರ್ತೀನಿ. ಯಾಕಂದ್ರೆ ನಮ್ಗೆ ಇಲ್ಲಿ ಬಂದಮೇಲೆ ನಾವು ಸ್ಟೀಮರ್ಗೆ ಹೋಗ್ಲಿ ಅಂದ್ರೆ ಸಮಾಧಾನ ಅನ್ಸಂಗಿಲ್ಲರಿಪ್ಪ. ಹೋಗಿ ಆಚೆ ಕಡೆ ಹೋಗಿ ಈ ಕಡೆ ಬಂದ್ರೆ ನಮ್ಗೆ ಚಲೋ ಅನಿಸ್ತೈತಿ. ಹೋಗ್ತೀನಿ ನೋಡ್ರಿಪ್ಪ. ಎಲ್ಲ ನೋಡಿದ್ರೆ ಬರೀ ನೀರ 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 ರೀ. ಏನು ನಿನ್ನ ಅಂಗಡಿಗೂ ಇಲ್ಲಿ ಹೊ ಇದಕ್ಕೂ ಹೊಳಿಗೂ ಏಕ ಇದನ್ನ ರಸ್ತೆ ಮಾಡಿಬಿಟ್ರನ? ಇಲ್ಲೇ ಐತೆ ನೋಡ್ರಿ ಹೆಂಗೆ ನಮ್ಮ ಮುಂತಾನ ಅಂಗಡಿ ರೀ ಇದು, ರಸ್ತೆಕ ಹಚ್ಚೆ ಅಂಗಡಿ ರೀ ಅದು.
ಇಲ್ಲಿ ಸುಮಾರಿನ ಜನ ಬರ್ತಾರಲ್ಲ, ಸುಮಾರಿನ ಜನ ನಮ್ಮ ಅಂಗಡಿ ಕಾಣ.
ಹಾಂ ಹಾಂ ಹಿಂಗೆ ಬರ್ತಾರ ಸ್ಟೀಮರ್ ಜನ, ಹಿಂಗೂ ಬರ್ತಾರ.
ಹಾ, ಹಿಂಗ ಬರ್ತಾರ.
ಹಾಂ ಹಾಂ ಬಂದ ತಕ್ಷಣ ಅಲ್ಲಿ ಅಂಗಡಿನ ಯವ್ವ ಅವಾಗ ಬಂದು ಬಸ್ ಮತ್ತೆ ಈಗ ಒಂದು ಬಂತು ನೋಡು. ಈಗ ಬರ್ದಿದ್ವಿ ನಾವು ಅದೊಂದು ಬಸ್ ತಪ್ಪಿಸ್ಕೊಂಡಿದ್ವಿ ಅಂದ್ರೆ.
ಖಾಲಿ ಗಾಯ.
ಹಾಂ ಖಾಲಿಯಲ್ಲಿ ಇರ್ತವೆ ಇವ, ತುಂಬ್ಕೊಂತ ಬಂದಿರ್ತಾವೆ. ಹ್ಞೂ ನಮ್ಮಂತ ಹೂ ತಗೊಂಬಂದ ಅಂತಡ್ರಿಪ್ಪ. ನಾವು ಅಲ್ಲಿ ಮುಂಡ್ರಿ ಕೇಳಿದ್ ಬಿಡಿ ಇವ ಇಪ್ಪತ್ತು ರೂಪಾಯಿಗೆ ಮೊಳ ಹೇಳಿದ್ರು.
ಹ್ಮ್
ಮೊಳ ಅಂದ್ರೆ ಇಟ್ಟು ಬರ್ತಾವು
ಇಲ್ಲಿ ಚಚಿ, ಇಲ್ಲಿ ಇಪ್ಪತ್ತೈದು ರೂಪಾಯಿಗೆ ಮಾರ್ ಬಂದಿದ್ದು ಮುಂಜಾನೆ.
ಮಾರು.
ಹಾ, ನೂರು ರೂಪಾಯಿ ಕೊಟ್ಟು ಎರಡು ಮಾರ್ ತಗೊಂಡಿದ್ವಿ.
ಅಯ್ಯೋ ಚಲೋ ಬಿಡಂಗಾದ್ರೆ. ಹ್ಞೂ ಇವಾಗ ನೋಡ್ರಿಪ್ಪ ಮನೆಗೆ ಬಂದೆ ರೀ ನಾನು. ಮನೆಗೆ ಕರ್ಯಾಕ್ ಬಂದ್ರಿ ಹುಡುಗರು, ಅಂಗಡಿಗೆ ಅಂಗಡಿಯಾಗ ಇದ್ನಲ್ಲ ನಾನು, ಕರ್ಯಾಕ್ ಬಂದ್ರ. ಇದಕ್ಕೆ ದುರ್ಗಮ್ಮನ ಗುಡಿಗೆ ಇವತ್ತು ಗುರು ದುರ್ಗಮ್ಮಂದು ಕಾರ್ತಿಕ ಐತೆ ಅಂತಂದ್ರೆ ದುರ್ಗಮ್ಮನ ಗುಡಿಗೆ ಹೋಗಾಕ ಬರ್ರಿ ಬಾ, ಎಲ್ಲ ಅಡಿಗೆ ಆಗೈತಿ, ಎಡಿ ಮಾಡ್ಕೊಡ್ತೀನಿ ಅಂತ ಅನ್ನಕತ್ಲ ನಮ್ಮವ್ವ. ಹ್ಞೂ ಅಂತ ಬಂದ್ರಿ. ನಮ್ಮ ರೇಷ್ಮೆ ರೆಡಿ ಆದನ್ರಿ.
ಸ್ವಲ್ಪ ಯಾಕೆ ಬಿಡ್ರಲ್ಲ ಇದಕ್ಕೆ ವಿಡಿಯೋ ಮಾಡ.
ನಮ್ಮ ತಮ್ಮನ ಮಕ್ಕಳು ರೆಡಿ ಆಗ್ಯಾರ ಈಗ ಅಲ್ಲಿ ಆಗಲೇ. ಅಮ್ಮಿ ರೆಡಿ ಆದೆ? ಹಾಂ, ಚಲೋ ಆತ್ ಬಿಡುವ. ಏನು ಮನೆ ಮಾಡಿದ್ದು ನೀವು ಆಲೂಗಡ್ಡೆ ಚಿಪ್ಸ್?
ಹ್ಞೂ ಚಚ್ಚಿ, ಮನ್ಯಾಗ ಮಾಡಿ.
ಮನೆ ಮಾಡಿದ್ರನ?
ಹ್ಞೂ
ಹ್ಞೂ ಹ್ಞೂ ಆಲೂಗಡ್ಡೆ ಚಿಪ್ಸ್ ಮಾಡ್ರಿ ಅಂತೀರಿ, ನೋಡ್ಬೇಕಂತ ಹೆಂಗೆ ಅಂತಂದು.
ಹ್ಞೂ
ಹ್ಞೂ, ಕೊಡುವ ಮೊದಲು. ಹ್ಞೂ, ಚಲೋ ಆಗ್ಯಾವಮ್ಮ ರೇಷ್ಮಾ.
ಹ್ಞೂ
ಹ್ಞೂ, ಮಸ್ತ್ ಆಗ್ಯಾವ, ಚಲೋ ಆಗ್ಯಾವ. <laughs> ಜಡಿ ತಲೆಯಾಗ ಬಾಕ್ಸ್ ಬಿಚ್ಚಿತ್ತದ.
ನನ್ನ ಜಡಿ ಹೋತ, ಅದಕ್ಕೆ ಎರ್ಬಿಟ್ಟಿದ್ದಿಲ್ಲ ತಡಿವ ಇಲ್ಲಿ ಇರ್ತದೆ.
ಹ್ಞೂ ಹ್ಞೂ ನಮ್ಮವ್ವ ಎಡಿ ಮಾಡಿಟ್ಲ ರೀ, ತಗೊಂಡು ದುರ್ಗಮ್ಮ ಗುಡಿಗೆ ಹೋಗ್ಬೇಕ್ರ.
ಜರ
ಏನಪ್ಪ?
ನನ್ನ ಮಗ ಪುಪ್ಪ
ಹ್ಞೂ ಹ್ಞೂ ಅದಕ್ಕೆ ಪುಪ್ಪ ಅನ್ನಕತ್ ನಾನು. ಏನ ಕಣ್ಣು ಮುಚ್ಕೊಂಡ್ ಯಾಕತ್ತಾನವ, ಕಣ್ಣು ಮುಚ್ಕೊಂಡ್ ಯಾಕತ್ತಾನ. ಅಲ್ಲ ಆಸಿಪ, ಬರ್ರಿ ಗುಡಿಗೆ ಹೋಗ್ಬರನ್ರಿ. ಹಾಂ, ದುರ್ಗಮ್ಮನ ಗುಡಿಗೆ ಎಡಿ, ಎಣ್ಣೆ, ಬತ್ತಿರಿ, ಕಾಯಿ, ಹೂವು, ಆಮೇಲೆ ಕಡೆ ಬಾಳೆಹಣ್ಣು ಎಲ್ಲ ಕೂಡ. ನಮ್ಮ ಪಾತಕ್ಕನು ಬರ್ತೀನಿ ಅಂತ ಆಕೆನ ಕರಿತೀನಿ ತಡ್ರಿ. ನಮ್ಮ ಅತ್ತಿಯರು, ನಮ್ಮ ಅತ್ತಿ ಬರಂಗಿಲ್ಲ, ನಮ್ಮ ಪಾತಕ್ಕ ಬರ್ತಾ. ಏ ಇದು ಮಾಡ್ಲಾನ ನಿಮ್ಮ ರೆಡಿ ಮಾಡ್ಲಾನ? ಹ್ಞೂ ಬರ್ರಿ. ಹ್ಞೂ ಬಾ ಆಸಿಪ.
ಆ ಬಾ.
ನೋಡ್ರಿಪ್ಪ, ನಾನು ಹಿಂದೆ ಲಾಸ್ಟ್ ಟೈಮ್ ಬಂದಾಗ ಕುಂಭ ಹೊತ್ತಿದ್ನಲ್ರಿ, ಆ ದೇವ್ರದ ಕಾರ್ತಿಕ ಇರೋದ್ರಿ. ನೋಡ್ರಿ, ಎಲ್ಲ ಕಡೆ ಲೈಟ್, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ರೋಡಿಲಿಂದ ಹಿಡ್ದೆಲ್ಲ ಲೈಟ ಲೈಟ್ ರೀ, ಲೈಟಿನ ಸರನ ನೋಡ್ರಿ. ಅದೇ ರೀ, ಇಲ್ಲಿ ರೋಡ್ಲಿಂತ ಹಿಡಿದ್ರಿ, ಅದೇ ರೀ. ಹ್ಞೂ ಇಲ್ಲಿ ಹಣಕಾಯಿ ರೀ.
ಇಪ್ಪತ್ತು ರೂಪಾಯಿ ಬಂದ್ರಿ.
ಇಲ್ಲಿ ಬಂತು ನೋಡ್ರಿಪ್ಪ ದುರ್ಗಮ್ಮನ ಗುಡಿ ರೀ, ದುರ್ಗಾದೇವಿ ಗುಡಿ ರೀ ಅದು. ನಮ್ಮ ಕಡೆಗೆಲ್ಲ ದುರ್ಗಮ್ಮನ ಗುಡಿ ದುರ್ಗಮ್ಮನ ಗುಡಿ ಅಂತಾರೆ. ಇಲ್ಲೆಲ್ಲ ಅಡುಗೆ ಮಾಡ್ಸಕತ್ತಾರೆ ನೋಡ್ರಿ. ಹಾಂ, ನಾವು ಹಣಕಾಯಿ ಮಾಡಿಸ್ಬೇಕಾಗಿತ್ತು, ಬೆಳಗ್ಗೆ ಕಾಯಿ ಪವಾಡ ಐತಂತ್ರಿ, ಆವಾಗ ಹಣಕಾಯಿ ಮಾಡ್ಸಿದ್ರ ಆತ ಅಂತಂದು ಮತ್ತೆ ಬಂದಿರಿ ನಾವು ವಾಪಸ್. ನಾಳೆ ಮಾಡಿಸ್ತೀನಿ ರೀ ಹಣಕಾಯಿ ರೀ. ಹ್ಞೂ ಈಗ ಇಲ್ಲಿ ನೋಡಿ ಫ್ರೆಂಡ್ಸ, ನಾನು ದುರ್ಗಮ್ಮನ ಗುಡಿಗೆ ಬಂದೆ ರೀ. ಇದು ಹಚ್ಚಿರ್ತಾರಲ್ರಿಪ್ಪ, ಅದು ಹಾಡು ಹಾಡಿಂದ ಐತ್ರಿ. ಹಾಗಾಗಿ ಮತ್ತು ನಾನು ಏನು ಮಾಡಿದೆಪ್ಪ ಅಂದ್ರೆ ಇದನ್ನು ಹಿಂದೆ ರೆಕಾರ್ಡಿಂಗ್ ಕೊಡಾಕತ್ತೀನಿ, ವಾಯ್ಸ್ ರೆಕಾರ್ಡ್ ಅಂತಾರಲ್ರಿ, ಅದು ಮಾಡಾತೀನಿ ರೀ ನಾನು. ಫುಲ್ ಅಂದ್ರೆ ಫುಲ್ಲ ಗದ್ದಲ ರೀ, ಆವಾಜ್ ಜಾಸ್ತಿ ಇತ್ತು ರೀ. ಇದು ಡೊಳ್ಳು ಅದು ಎಲ್ಲ ಇತ್ತಂದ್ರೆ ಏನಾಗಂಗಿಲ್ಲ ರೀ, ಇದು ಹಾಡಿಂದಲ್ರಿ, ಮ್ಯೂಜಿಕ್ಕಿಂದೆಲ್ಲ. ಹಾಗಾಗಿ ನಾನು ಸೌಂಡ್ ಎಲ್ಲ ಮ್ಯೂಟ್ ಮಾಡಿ ಏನು ಮಾಡಿದ್ನಪ್ಪ ಅಂದ್ರೆ ನಾನು ನಾನು ವಾಯ್ಸ್ ರೆಕಾರ್ಡಿಂಗ್ ಕೊಡಾಕತ್ತೀನಿ ರೀ. ರೆಕಾರ್ಡ್ ಮಾಡ್ತಾರಲ್ರಿ, ಹಂಗೆ ಮಾಡಾಕತ್ತೀನಿ ಫ್ರೆಂಡ್ಸ. ಇಲ್ಲಿ ದೀಡ್ ನಮಸ್ಕಾರ ಹಾಕಿದವ್ರದ್ದೆಲ್ಲ ಆರತಿ ಅದನ್ನೆಲ್ಲ ಮಾಡೋದು ವ್ಯವಸ್ಥೆ ಮಾಡಾಕತ್ತಾರ. ಇಲ್ಲ ಅಂದ್ರೆ ಒಂದು ಐದು ಜನ ಆರತಿ ಮಾಡಬೇಕು ಅಂಥೇಳಂದು ಅವ್ರಿಗೆಲ್ಲ ಕಂಕಣ ಅದೆಲ್ಲ ಕಟ್ಟಿ ಇದು ಮಾಡಾಕತ್ತಾರ ನೋಡ್ರಿಪ್ಪ. ನಮ್ಮ ಊರ ದುರ್ಗಾದೇವಿ ಎಷ್ಟು ಚೆನ್ನಾಗಿ ಕಾಣಕತ್ತಾರ ಅಂಥೇಳಂದು ಫ್ರೆಂಡ್ಸ.
ಮತ್ತು ಇಲ್ಲಿ ಏನು ಮಾಡಿದ್ರು, ನಮಗೂ ಆರತಿ ಮಾಡಕ್ಕೆ ಕರೆದ್ರಿ. ಮತ್ತು ನಾನು ಆರತಿ ಮಾಡಿದೆ ರೀ. ಕುಂಕುಮ ಅದೆಲ್ಲ ಅರಿಶಿನ ಕುಂಕುಮ ಅವರಿಗೆಲ್ಲ ಹಚ್ಚಿರಿ. ನನಗೆ ಬಂದ ರೀತಿ ಒಳಗೆ ನಾನು ಆರತಿ ಮಾಡಿದೆ ರೀ. ನೋಡ್ರಿ ಇಲ್ಲಿ ಆರತಿ ಮಾಡತ್ತೀನಿ ರೀ. ದೀಪ ಹಚ್ಚಿ ಆರತಿ ಇಟ್ಟಿರ್ತಾರೆ. ಆರತಿ ಮಾಡಿದೆ ನೋಡ್ರಿ ನಾನು. ನನಗಂತ ಎಷ್ಟು ಚಲೋ ಅನ್ಸಾಕತ್ತಿತ್ತು ರೀ ಹಂಗೆ ಆರತಿ ಮಾಡೋದು, ಖುಷಿ ಅನ್ಸಾಕತ್ತಿತ್ತು ರೀ ನನಗೆ, ಚಲೋ ಅನ್ನಿಸ್ತ್ರಿ ಅದು. ನೋಡ್ರಿ ಅವರೆಲ್ಲ ದೀಡ್ ನಮಸ್ಕಾರ ಹಾಕ್ದವ್ರಿ ಅವರು. ಅಲ್ಲಿ ಕುಂತ್ ಕುಂತಾರಲ್ರಿ ಅವರು, ದೀಡ್ ನಮಸ್ಕಾರ ಹಾಕಿ ಬಂದು ಈಗ ಕುಂತಾರ್ರಿ ಅವರು.
ಬಂದ್ರಿ ಅವ್ರು ಯೂಟ್ಯೂಬ್ ಮಂದಿ.
ನಮ್ಮಂತ ನೋಡ್ರಿ ಪೂಜೆ ಮಾಡಕತ್ತಾಳ್ರಿ.
ತೊಂಬದನ್ನ.
ಸಾಕು ಸಾಕು. ದುರ್ಗಮ್ಮ ಗುಡಿಲಿಂತ ಇಲ್ಲಿ ಬಸವಣ್ಣನ ಗುಡಿ ರೀ, ನಮ್ಮೂರು ಬಸವಣ್ಣನ ಗುಡಿ ರೀ, ಬಸವೇಶ್ವರ ಪ್ರಸನ್ನ ದೇವರ ನೋಡ್ರಿ. ಇವತ್ತು ಭಾಳ ಚಲೋ ಐತಂತ್ರಿ ಎಲ್ಲ ಬೆಳಿಗ್ಗೆ. ನಾನು ಜಾತ್ರೆ ಬರಬೇಕು, ಕಾರ್ತಿಕ ಬರ್ಬೇಕಂತ ಬಂದಿಲ್ಲ ನಾನು. ಬೆಳಿಗ್ಗೆ ನೋಡ್ರಿ ಎಲ್ಲ ಅಗಿನ ಅಗಿಗಿನ ಮಸ್ತ್ ಇತ್ತಂತ್ರಿ, ಡೊಳ್ಳು ಕುಣಿತ ಅದು ಎಲ್ಲ ಇತ್ತಂತ್ರಿ.
ಬೆಳ್ಳಿ ಬಸ್
ಬೆಳ್ಳಿ ಬಸವಣ್ಣ ಎಲ್ಲ ಐತೆ?
ಅಲ್ಲಿ ಬಾಜು.
ಹೌದನಾ?
ಎಲ್ಲಿಟ್ರು?
ಬೆಳ್ಳಿ ಬಸವಣ್ಣ. ಹಾಂ ಹಾಂ ಇವತ್ತು ಮಾಡ್ತೀನಿ.
ಹಾಂ, ಬೆಳ್ಳಿ ಬಸವಣ್ಣ
ಹ್ಞೂ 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 ಬೆಳ್ಳಿ ಬಸವಣ್ಣನ ಮಾಡ್ಸ್ಯಾರಂತ ನೋಡ್ರಿ. ಹ್ಞೂ ಇವಾಗ ಹೋಗಿ ಬಂದಿರಿ ನಾವು ಗುಡಿಗೆ.
ಮತ್ತೆ ತುಪ್ಪ ಗಿಪ್ಪ ಐತಿಲ್ಲ ಹೋಳಿಗೆ ಕೊಟ್ಟು.
ನಮ್ಮ ಸೈರ ಹೋಳಿಗೆ ಕೊಡಕತ್ತ ಪಪ್ಪು ನೋಡಿ ಹೆಂಗಾಗ್ಯವ ಅಂತ ಹೇಳಿ ಅಂದ್ರೆ ತಿಂದ ಬಿಡ್ತೀನಿ ನಾನು ಕಡುಬ. ಏ ತುಪ್ಪ ಗಿಪ್ಪ ಹಾಕ್ಲಿ ಅದಕ್ಕೆ?
ಆಬೆ ತುಪ್ಪ ಗಿಪ್ಪ ಐತೇನಿಲ್ಲ.
ಐತೇನ್ರ ತುಪ್ಪ ಇದಕ್ಕೆ? ಇವಾಗ ನೋಡ್ರಿ ಮತ್ತೆ ನಾವು ಅಂಗಡಿಗೆ ಬಂದಿರ್ತೀನಿ. ಅಂಗಡಿಯಾಗ ಹಂಗೆ ಗದ್ ಇದು ಎಷ್ಟೋ ಹೊತ್ತನ ಗದ್ದಲನ ಐತ್ರಿ. ಇವಾಗ ಒಂದು ಸ್ವಲ್ಪ ಗದ್ದಲ ಕಡಿಮೆ ಆತ್ರಿ. ನಮ್ಮ ತಮ್ಮ ಕುಲ್ಸಿ ತತ್ತಿ ಕೊಡಕತ್ತಾನ್ರಿ. ಈಕಿ ಎಗ್ ರೈಸ್ ಮಾಡಿಕೊಟ್ಟಾಳ್ರಿ. ಚಾ
ಎಸ್.
ಎಲ್ಲ ಥರದ್ದು.
ನೀ ಏನ ಮಾಡಿ?
ಇವಾಗ ನೋಡ್ರಿ ಮತ್ತೆ ಡಬಲ್ ಆಮ್ಲೆಟ್ ಅಂತ್ರಿ ಅವ್ರಿಗೆ. ಡಬಲ್ ಆಮ್ಲೆಟ್ ಅಂದ್ರೆ ಹೆಂಗೆ, ಒಂದ್ರ ಮ್ಯಾಗ ಒಂದು ಹಾಕದನ, ಎರಡು ಕೂಡ್ಸಿ ಹಾಕದ?
ಇಲ್ ಚಾಚಿ, ಎರಡು ಸೇರ್ಸಿ ಒಂದ ಹಾಕದು.
ಹಾಂ ಹಾಂ ಒಂದು ಹಾಕದನ.
ಅವ್ರೊಬ್ರಿದ್ರ ಒಂದ ತಗೊಂತಾರ, ಇಬ್ರು
ಹಾಂ ಹಾಂ ಹಾಂ
ಯಾಕೆ ಕೇಳಿದೆ?
ಇದ್ರ ಬೈಟ್ ಮಾಡ್ಕೊಂತಾರ.
ಹಾಂ ಹಾಂ ಹಾಂ
ಆ
ಹಂಗೆ ಮಾಡ್ಬೇಕನ?
ಹ್ಮ್ ಅಂದ್ರ ಅದು ಹರವ ಮಾಡಕ್ ಗಾವಾಗತ್ತೆ.
ఏం ఆట పడే పడే
ಆಗಲ್ ಮಾಡಕ್ ಗಾವಕೈತೆ ಅನ್ನೋದ. ಹಾಂ
ఆట పడే ఏం పడలేదు
ಚಮಚೆ ತಗೋ, ಚಮಚೆ ಚಮಚೆ ತಗೊಂಡ್ರೆ ಗಾವಕೈತಿ.
हाँ
ಅಲ್ಲೇ ಇದನ್ನ ಈ ಕಡೆಂತ ಇದು ಮಾಡ, ಮುಂದಿನಿಂತ ಆಗಲಾಗತ್ತ.
बोल सब सब
ಹಿಂದಿಂತ ಮಾಡಬಾರ್ದು, ಮುಂದಿಂತ ಐತಲ್ಲ ಅದನ್ನ ಹೆಂಗೆ ಎಳ್ಕೋಬೇಕು, ಅದನ್ನ ನಡಕಿಂದೆಲ್ಲ ಎಳ್ಕೋಬೇಕಂತ ಸೇರ್ವಾ ಇದ್ದಿದ್ದು. ಹಾಂ ಜಾಣ ಹಂಗೆ. ಹಾಂ ಹಂಗೆ ಎಳ್ಕೋಬೇಕು ಅಂದ್ರೆ ದೊಡ್ಡದಾಗತ್ತೆ ನೋಡು, ಹಂಗೆ ದೊಡ್ಡದಾಗತ್ತೆ.
ನಮಗೆ ಹೊಕ್ಕೋಣ.
ಹ್ಞೂ
ಏನ್ರಿ ಮುಂಜಾಲಿಂತ್ರ ಬರ ನೋಡುವ
ಲಾಗಲ್ ಫೋನ್ ಅಲ್ಲಿ ಚೇಂಜ್ ಮಿಲೆ నువ్వు
ಹ್ಮ್ ಡಬಲ್ ಆಮ್ಲೆಟ್ ರೆಡಿ ಆತ್ರ ನಮ್ಮ ಮುಂತಂದು.
ಮಾಡಿ ಮಕ್ಕ
మీ నాన్న తోట ఇల్లే కొడు వెళ్ళ మీ నాన్న స్కూల్ సస్తాని పోతాడు.
ಬೈಟು
ಮತ್ತೆ ಎಗ್ ರೈಸ್ ರೆಡಿ ಆಗಕತ್ರಿ ಈಗ. ಹ್ಮ್ ಇಲ್ಲಿ ನೋಡ್ರಿ ನಾಲ್ಕು ಬಾಡೆಗ್ ಅಂತ್ರಿ, ಆಮೇಲೆ ಕಡೆ ಮೂರು ಎಗ್ ರೈಸ್ ಅಂತ್ರಿ. ಏಕೆ ಎಗ್ ರೈಸ್ ಮಾಡಾಕತ್ತಾಳ್ರಿ ನಮ್ಮ ಅಂತ ನಮ್ಮ ತಮ್ಮ ಇವನ್ನ ತತ್ತಿ ಕೊಡಕ ಬಾಳ್ ಏನದು ಬಾಡೆಗ್ಗ ಬಾಡೆಗ್ಗ
ಬೋಡೆ ಬಾಡಿ ಎಗ್ ಅದು.
ಬಾಡಿ ಎಗ್ಗನದು. ಹ್ಮ್ ಇದು ಯಾರ್ದು ಎಗ್ ರೈಸ್?
ಬನಾರ್ಸ ಆಸಿಫನ್ ಚಚಿದು.
ಆಸಿಫನ ಎಗ್ ರೈಸ್ ಇದು.
ಹ್ಞೂ ಚಚಿ.
ಹ್ಮ್ ಚಲೋ ಆಯ್ತು ಬಿಡುವ.
ಮಮ್ಮಿ ಮಾಡ್ಕೊಡಕತ್ತ.
ಹ್ಮ್ ಮಮ್ಮಿ ಮಾಡ್ಕೊಡಕತ್ತಾಳ. ಕಟ್ಟಿನ ಸಾರು, ಅನ್ನ, ಬದ್ನಿಕಾಯಿ ಪಲ್ಯ, ಸ್ಯಾಂಡ್ಗಿ ಎಲ್ಲ ಇತ್ತಲ್ಲ.
ಅದು ಬೇಡ.
ಈಗ ಏನಾಗೈತಿ ಅದು?
ಈಗ ಅನ್ನಕತ್ತೀನದ.
ರೈಸ್ ಹಾಕಕ್ಕಿಂತ ಫಸ್ಟ್ ಹೇಳ್ಬೇಕಿಲ್ಲ ನೀನು.
ಅಯ್ಯೋ ಮತ್ತೆ ಬಾಡಿ ಎಗ್ ಅಂತ ತಗೋರಪ್ಪ, ಬಾಡಿ ಎಗ್ಗ ಬಾಡಿ ಎಗ್ ಅಂತ ನೋಡಿ, ಮತ್ತೆ ಬಾಡಿ ಎಗ್ನ ಐತಿ.
ಹಾ
ಆಸಿಪ ಟೇಸ್ಟ್ ಹೇಳ ಹೆಂಗಾಗೈತೆ ಅಂತಂದು ಎಗ್ ರೈಸ್.
ಇನ್ನು ತಿಂದರೆ ತಿಂತೇನೆ ತಡಿ.
ನಿಮ್ಮೂರಾಗಿಂದು ನಮ್ಮೂರಾಗಿಂದು ಎಗ್ ರೈಸ್ ಹೇಳ.
ತಿಂತಡಿ ಒಂದ್ಸತಿ.
ಮಾಮಿ ಎಗ್ ರೈಸ್ ಹಂಗೈತೆ ಅಂತಂದ.
ಹ್ಮ್, ಚಲೋ ಆಗೈತಿ, ಚಲೋ ಆಗೈತಿ.
ಹಾಂ ಚಲೋ ಆಗೈತೆ. ಹ್ಞೂ ಮಸ್ತ್ ಐತೆ ಅಂತ ತಗೋರ್ವಾ.
ಮಸ್ತ್ ಆಗೈತಂತ.
ಹ್ಞೂ
ಏನಾರ ಕಮ್ಮಿ?
ಹ್ಮ್, ಎಲ್ಲ ಕರೆಕ್ಟ್.
ಬಾ, ನಾ ಹೋಗೋಣ, ಊಟ ಮಾಡಿ ಬರೋಣ ಬಾ, ಹೋಗೋಣ ಬಾ.
ಹ್ಞೂ ಚಚಿ.
ಹ್ಞೂ ಇವಾಗ ಮನೆಗೆ ಬಂದಿರಿ ನಾವು, ಯಾಕಂದ್ರೆ ಅಲ್ಲಿ ಗಿರಾಕಿ ಜಾಸ್ತಿ ಇದ್ವು, ಇವ್ರಿಗೆ ಊಟ ಮಾಡಿಬಿಡ್ರಿ ಅಂತ ಹೇಳ್ಬಿಟ್ಟಿದ್ವಿ. ಉಂಡ್ರ ನೀವು?
ಏನ್ ಚಾಚಿ, ನಾ ಉಂಡಿಲ್ಲ, ಅವ್ರು ಉಂಡ್ರ.
ನೀವು ಉಂಡಿಲ್ಲನ? ಅವ್ರು ಉಂಡ್ರ? ಅವ್ರಿಗೆ ಕೊಟ್ಟಿಲ್ಲ, ರಾಜರಿಗೆ ಅದೆಲ್ಲ ಕೊಟ್ಟಿಲ್ಲ.
ಎಲ್ಲಾರು ಉಂಡ್ರು, ಎಲ್ಲಾರು ಉಂಡ್ರು.
ಹಾಂ ಆಕಿಗೆ ಪಾಪ ಅದು ಕೂಸು ಹಾಲು ಹರಿಯೋದು ಕೊಟ್ಟಿಲ್ಲ ಆಕಿಗೆ ನಿಮಗೆ.
ಈ ಮಾಮೂರ್ ಬಂದಿಟ್ಟು ಈಗ ಕೊಟ್ಟೆ ಚಾಚಿ.
ಹಾಂ ಚಲೋ ಆತು ಬಿಡು.
ಮತ್ ಮಾಮೂರ್ಗೆ ಒಂದಿಟ್ಟು ಕೊಟ್ಟು ಬಾರವ ಅಂದೆ, ಈಗ ಕೊಟ್ಟು ಬರ್ತಾನೆ ತಡಿವ ಅಂದ.
ಹಾಂ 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 ಆಯ್ತು ಆಯ್ತು. ಮಲ್ಲಿಕಾ ಕುರ್ಚ ತಗೊಂಬಗಲ ಇಲ್ಲ ಇಲ್ಲ ಒಂದೇನು ತಗೊಂಬಗಲ ಅರಿಬಿಗಿರಿ. ನಾನು ಸೀರೆ ಬಿಟ್ಟಿಲ್ಲ ಇಲ್ಲೇನು ನೋಡ್ಲಿ, ಎಣ್ಣೆ ಎಣ್ಣೆ ಆಗಿರೋದು.
ಚಾಚಿ, ನನ್ ಮಗ ಹಾಸಾಕ ಬರವಲ್ಲ
ಆ ಹ್ಞೂ ನವ ನಾ ಹಾಸ್ಗೆ ನೀವು ಕೊಡಪ್ಪ ಅಂತಂದ್ರೆ ನನಗೆ ಬೇಡಾಗಿತ್ತು ಬಿಡು, ಸ್ವಲ್ಪ ಸೀರೆ
ಮಲ್ಲಿಕಾ
ಏ ಇರ್ಲಿ ತಗ, ನಾನ್
ಅದನ್ನ ಬಿಚ್ಚಿಲ್ಲ ಏನಾರ ಅದಕ್ಕೆ.
ಉಪ್ಪು ಇಲ್ಲ, ಒಂಚೂರು ನೀರ್ ತುಂಬಿಡಬಾರ.
ನೋಡಲ್ಲ.
ನೋಡಪ್ಪ, ನೀ ಮಾಡಂಗಿತ್ತಂದ್ ಪೂರ ಎಲ್ಲ ಮಾಡ್ಬೇಕು, ನೀ ಅರ್ಧಂಬರ್ಧ ಮಾಡ್ಕೊಂಡ್ ಕುತ್ಕೊಂಡಿ ಅಂದ್ರೆ
ತುಂಬಿಡು ಬಾರಪ್ಪ. ಪುಪ್ಪಗೆ ಒಂಚೂರು ನೀರ್ ತುಂಬಿಡು ಬಾ.
ಬೇಡ ಬೇಡ, ನಾ ಎಲ್ಲ ತುಂಬ್ಕೊಂತೀನಿ ಬಿಡು. ಹ್ಞೂ ಇಲ್ಲಿ ನೋಡ್ರಿ ಕಡುಬು ಕಡುಬು ತಿಂದ್ವಿ ರೀ. ಆಮ್ಯಾಗ ಕಟ್ಟಿನ ಸಾರು, ಅನ್ನ, ಚಿಪ್ಸು, ಸ್ಯಾಂಡ್ಗೆ, ಪಾಪಡೆ, ಮೆಣಸಿನ್ಕಾಯಿ, ಬದ್ನಿಕಾಯಿ ಪಲ್ಯ. ಮಸ್ತ್ ಐತೆ ಬಿಡು ಆ ಊಟ.
ನೋಡ್ತೇನೆ ಚಾಚಿ.
ಹ್ಞೂ ಚಲೋಗೈತಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.